ಸರ್ ನಮಸ್ಕಾರ.
ನಮಸ್ಕಾರ ನಮಸ್ಕಾರ ರೀ.
ಸರ್ ನಿಮ್ಮ ಹೆಸರು?
ಭೀಮನಗೌಡ್ರಿ.
ಯಾವ ಊರಣ್ಣ?
ಗುಡ್ದನ್ ಸಾಗರ್ ರೀ.
ಹಾ, ಇಲ್ಲದವಲ್ಲ ನಿಮ್ಮ ಅಣ್ಣ ಇವು?
ಹೌದ್ರಿ.
ಎಷ್ಟು ತಿಂಗಳು ಅದಾವ ಅಣ್ಣ ಇವು?
ಇವು ನಾಲ್ಕು ತಿಂಗಳು ಅದ ರೀ.
ನಾಲ್ಕು ತಿಂಗಳು ಅದಾವು. ಏನ್ ರೇಟ್ ಹೇಳ್ತೀರಣ್ಣ?
ಹನ್ನೆರಡುವರೆ ಸಾವಿರ ಹೇಳಿ, ಹನ್ನೆರಡುವರೆ ರೀ.
ಹನ್ನೆರಡುವರೆ ಹೇಳಿ. ಏನ್ ರೇಟ್ ಬಂದ್ರೆ ಬಿಡ್ತೀರಿ ಹೆಚ್ಚು ಕಮ್ಮಿ?
ಹನ್ನೊಂದುವರೆ ಯಾರು ಬಿಡ್ತೇವ್ರಿ.
ಸರ್ ಇಲ್ಲದಾವಲ್ಲ ಇಷ್ಟೇ ಇರೋದ ಇನ್ನು ಊರಾಗ ಏನ್ ಅದಾವ ಸರ್?
ಇನ್ನ ಅದ ರೀ ಊರಾಗ.
ಊರಾಗ ಅದಾವ. ನೀವೇನ್ ಸಾಕಿ ಮಾರಾಟ ಮಾಡೋರಲ್ಲ ವ್ಯಾಪಾರ ಸರ್?
ಏ ಇಲ್ರಿ, ಕುರಿಯನೋ ರೀ.
ಕುರಿನವ್ರು.
ಕುರಿಯನೋ ನಾವು.
ಏನ್ ಶೆಡ್ ಮಾಡಿ ಸಾಕ್ತೀರಲ್ಲ ಮೇಯ್ಸ್ಕೊಂಡ್ ಸಾಕ್ತೀರ?
ಏ ಇಲ್ರಿ, ಕುರಿಯನ್ ಮೇಸ.
ಮೇಯ್ಸ್ಕೊಂಡ್ ಸಾಕ್ತೀರಿ ಸರ್.
ಮೇಸ.
ಸರ್ ಈಗ ನಿಮ್ಮ ಹತ್ರ ಇರುವಂತ ಒಂದು ಟಗರ್ ಮರಿಗಳನ್ನ ತಗೋಬೇಕಂದ್ರೆ ನಿಮ್ದೊಂದು ಫೋನ್ ನಂಬರ್ ಹೇಳ್ತೀರಾ ಸರ್?
ಹಾಂ, ಹೇಳ್ತೀವಿ ಸರ.
ಸರ್ ಹೇಳಿ ಸರ್.
ನೈನ್ ಫೈವ್ ಸರ ತ್ರೀ ಫೈವ್ ಫೋರ್ ಸೆವೆನ್ ಸೆವೆನ್ ತ್ರೀ ಒನ್ ಟೂ.
ಹಾ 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 ಓಕೆ ಸರ್, ಈಗ ಬರೀ ಟಗರ್ ಮರಿಗಳು ಅಷ್ಟೇ ಸಿಗ್ತಾವ, ಬೇರೆ ಏನಾರು ಸಿಗ್ತಾವ ಸರ್ ನಿಮ್ಮ ಹತ್ರ?
ಸರ, ಹೆಣ್ಣು ಮರಿ ಟಗರ್ ಮರಿ ಕೊಡ್ತೀವಿ ಸರ್, ಒಂದೊಂದು ಐಟಮ್.
ಎಲ್ಲ ಸಿಗ್ತಾವ ಸರ್.
ಹಾಂ,
ಇಷ್ಟೊತ್ತು ಮಾಹಿತಿ ತಿಳಿಸ್ಕೊಟ್ಟಿದ್ದಕ್ಕೆ ಧನ್ಯವಾದಗಳು ಸರ್.
ನಮಸ್ಕಾರ.